ಕೊಣಾಜೆ ಗ್ರಾಮದ ಪಟ್ಟೋರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮೂಡಾ ಕ್ಷೇತ್ರದ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಸರ ಕಿರುವಾಲ್ ಭಂಡಾರದ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು 490 ವರ್ಷಗಳ ಬಳಿಕ ಪಟ್ಟೋರಿಯಲ್ಲಿ ನಡೆಯಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಧರ್ಮ ನಡಾವಳಿ ಮಹೋತ್ಸವ ಶ್ರೀ ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಬಡಾಜೆ ಬೀಡು ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ ವೈದಿಕ ಹಾಗೂ ತೌಲವ ದೈವಾರಾಧನಾ ವಿಧಿವಿಧಾನಗಳೊಂದಿಗೆ ಮಾರ್ಚ್ 16ರಿಂದ ಮಾರ್ಚ್ 18ರವರೆಗೆ ನಡೆಯಲಿರುವುದು ಎಂದು ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಧರ್ಮ ನಡಾವಳಿ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ಅವರು ಹೇಳಿದರು.
ಮಾರ್ಚ್ 10ರಂದು ಸೋಮವಾರ ಗೋಣೆ ಮುಹೂರ್ತ ಕೋಲಿಕುಂಟ ನಡೆಯಲಿದ್ದು, ಮಾರ್ಚ್ 16ರಂದು ಭಾನುವಾರ ಸಂಜೆ 4 ಗಂಟೆಗೆ ಅಸೈಗೋಳಿ ಅಯ್ಯಪ್ಪ ಭಜನಾ ಮಂದಿರದಿಂದ ಹಸಿರು ಹೊರೆ ಕಾಣಿಕೆಯ ಮೆರವಣಿಗೆ ನಡೆಯಲಿದೆ. ಅಸೈಗೋಳಿ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ನ ಶ್ರೀ ಶ್ರೀನಿವಾಸ ಶೆಟ್ಟಿ ಪುಲ್ಲು ಹಸಿರು ಹೊರೆ ಕಾಣಿಕೆ ಮೆರವಣಿಗೆಗೆ ಚಾಲನೆಯನ್ನು ನೀಡಲಿದ್ದಾರೆ. ಸಂಜೆ 6 ಗಂಟೆಗೆ ಶ್ರೀ ಸತ್ಯನಾರಾಯಣ ಭಟ್ಟ ಕೊಣಾಜೆ ಬೀಡು ಇವರು ಉಗ್ರಾಣ ಮುಹೂರ್ತ ನೆರವೇರಿಸಲಿದ್ದು, ರಾತ್ರಿ 8:30ರಿಂದ ಭಜನಾ ಮಂಗಲೋತ್ಸವ ನಡೆಯಲಿದೆ. ಮಾರ್ಚ್ 17ರಂದು ಸೋಮವಾರ ಬೆಳಿಗ್ಗೆ 8ರಿಂದ ಶ್ರೀ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಸರ ಕಿರುವಾಲ್ ಭಂಡಾರದ ಪ್ರತಿಷ್ಠಾ ಕಲಶಾಭಿಷೇಕ, ಉಳ್ಳಾಲ್ತಿ ಅಮ್ಮನ ಕೆರೆಯ ತಟದಲ್ಲಿ ಶ್ರೀ ಭೂತನಾಗನ ಪ್ರತಿಷ್ಠೆ, ನಂತರ ಅನ್ನ ಸಂತರ್ಪಣೆ ಜರುಗಲಿದೆ. ಸಂಜೆ 5 ಗಂಟೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದ್ದು, ಸಂಜೆ 7 ಗಂಟೆಗೆ ಗಣ್ಯರ ಉಪಸ್ಥಿತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಲಿದೆ. ಬಾಡಾಜೆಬೀಡು ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿ ಆಶೀರ್ವಚನವನ್ನ ನೀಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ವಿಜೇತ್ ಶೆಟ್ಟಿ ಮಂಜನಾಡಿ ಇವರು ಬರೆದಿರುವ ಪಟ್ಟೋರಿಯ ದೈವಂಗಳು ಕೃತಿ ಲೋಕಾರ್ಪಣೆಗೊಳ್ಳಲಿದೆ. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇವರಿಂದ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನಗೊಳ್ಳಲಿದೆ. ಮಾರ್ಚ್ 18ರಂದು ಸೂರ್ಯೋದಯಕ್ಕಿಂತ ಮುಂಚೆ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡಾದಿಂದ ಭಂಡಾರ ಬರುವಂಥದ್ದು. ನಂತರ ದೈವಗಳ ಭಂಡಾರಕ್ಕೆ ಶುದ್ಧಿ ಕಲಶ ರಾಜಾಂಗಣ ಪ್ರವೇಶ ನಡೆಯಲಿದೆ. ಬೆಳಿಗ್ಗೆ 10:30ರಿಂದ ಶ್ರೀ ಧರ್ಮರಸರ ನೇಮ ನಡೆಯಲಿದೆ. ಸಂಜೆ 7 ಗಂಟೆಗೆ ವಿವಿಧ ಗಣ್ಯರ ಪಾಲ್ಗೊಳ್ಳುವಿಕೆಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಮಾಣಿಲದ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವಚನವನ್ನ ನೀಡಲಿದ್ದಾರೆ. ಬಳಿಕ ಅನ್ನ ಸಂತರ್ಪಣೆ ನಡೆದು ಶ್ರೀ ಅರಸು ದೈವದ ನೇಮ, ನಂತರ ಶ್ರೀ ಉಳ್ಳಾಲ್ತಿ ಅಮ್ಮನ ನೇಮ, ಒಲಸರಿ, ಕೆರೆ ದೀಪೋತ್ಸವ, ಹರಕೆ, ಪ್ರಸಾದ ವಿತರಣೆ ನಡೆಯಲಿದೆ ಎಂದರು. ಪಟ್ಟೋರಿಯಲ್ಲಿ ನಡೆಯಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಧರ್ಮನಡಾವಲಿ ಮಹೋತ್ಸವದ ಪ್ರಯುಕ್ತ ಫೆಬ್ರವರಿ 27ರ ಗುರುವಾರದಿಂದ ಮಾರ್ಚ್ 16ರವರೆಗೆ ಶ್ರೀ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಸಂಜೆ 6 ಗಂಟೆಯಿಂದ 8ರ ತನಕ 18 ದಿನಗಳ ಸಂಧ್ಯಾ ಭಜನಾ ಸಂಕೀರ್ತನೆ ನಡೆಯಲಿದೆ. ವಿವಿಧ ಭಜನಾ ತಂಡಗಳು ಪಾಲ್ಗೊಳ್ಳಲಿವೆ ಎಂದು ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟ್ಟೋರಿ ಹೇಳಿದರು. ಧರ್ಮ ನಡಾವಳಿಯ ಕುರಿತು ಮಾತನಾಡಿದ ಲೇಖಕ ವಿಜೇತ ಮಂಜನಾಡಿ ಮಾತನಾಡಿ, ಪಟ್ಟೋರಿ ಶ್ರೀ ಉಳ್ಳಾಲ್ತಿ ಧರ್ಮರಸರಿಗೆ ಈ ಬಾರಿ ಸರಿಸುಮಾರು 490 ವರ್ಷಗಳ ನಂತರ ನಡೆಯುವ ಈ ಉತ್ಸವವು ಧರ್ಮನಡಾವಳಿ ಎಂದು ಕರೆಸಿಕೊಳ್ಳುತ್ತದೆ. ಧರ್ಮನಡಾವಳಿಯ ಕುರಿತು ಮಾತನಾಡಿದ ಲೇಖಕ ವಿಜೇತ್ ಮಂಜನಾಡಿ ಮಾತನಾಡಿ, ಪಟ್ಟೋರಿ ಶ್ರೀ ಉಳ್ಳಾಲ್ತಿ ಧರ್ಮರಸರಿಗೆ ಈ ಬಾರಿ ಸರಿಸುಮಾರು 490 ವರ್ಷಗಳ ನಂತರ ನಡೆಯುವ ಈ ಉತ್ಸವವು ಧರ್ಮನಡಾವಳಿ ಎಂದು ಕರೆಸಿಕೊಳ್ತದೆ. ಇದು ಶ್ರೀ ದೈವಂಗಲ ಮುಂದಿನ ದಿನಗಳಲ್ಲಿ ನಡೆಯುವ ಉತ್ಸವದ ಕಟ್ಟುಕಟ್ಟಲೆಗಳ ನಡವಳಿಕೆಯನ್ನ ನಿರ್ಣಯಿಸುವಂತಹ ಹಾಗೂ 3 ವರ್ಷಗಳಿಗೊಮ್ಮೆ ನಡೆಯುವ ನೇಮದ ಜೊತೆಗೆ ಅನ್ನ ಸಂತರ್ಪಣೆ ಸಹಿತ ವಿಧಿವತ್ತಾಗಿ ನಡೆಯುವುದರಿಂದ ಈ ಉತ್ಸವಕ್ಕೆ ಧರ್ಮನಡಾವಳಿ ಎಂಬ ಹೆಸರನ್ನು ನೀಡಲಾಗಿದೆ. ಶ್ರೀ ಉಳ್ಳಾಲ್ತಿ ಅಮ್ಮನವರ ನೂತನ ಮುಗ ಸಹಿತ ಶ್ರೀ ಧರ್ಮರಸರ ಕಿರುವಾಲ್ ಭಂಡಾರವು ಮಾಡಕ್ಕೆ ಬಂದು ತಂಬಿಲ ನಡೆದು ಅನಂತರ ರಾಜಾಂಗಣದಲ್ಲಿ ಪ್ರತ್ಯೇಕ ದೊಂಪ ಕೊಡಿಯಡಿ ನಿರ್ಮಿಸಲಾಗಿ ಅದರಲ್ಲಿ 5 ನಿಲೆಯ ಸಿಂಗದನೆ ಹಾಕಿ ಅದರ ಪೀಠದಲ್ಲಿ ಶ್ರೀ ದೈವಂಗಲ ಭಂಡಾರ ಇರಿಸಿ ನೇಮ ನಡೆಯುವಂಥದ್ದು. ಶ್ರೀ ಧರ್ಮರಸು ಮತ್ತು ಸಣ್ಣರಸರಿಗೆ ಒಂದೇ ಕಿರುವಾಲ್ ಸಿರಿಮುಡಿಯಲ್ಲಿ ನೇಮ ನಡೆಯುವುದು. ಉಳ್ಳಾಲ್ತಿ ಅಮ್ಮನವರಿಗೆ ಮಧ್ಯರಾತ್ರಿ ಭದ್ರಕಾಳಿ ಜಾಮದ ಹೊತ್ತಿನಲ್ಲಿ ಸೊಂಟಕ್ಕೆ ಸೀರೆಯ ನೆರಿಗೆ ಶಿರದಲ್ಲಿ ಸಂಪೂರ್ಣ ಮಲ್ಲಿಗೆ ಹೂವಿನಿಂದ ಅಲಂಕರಿಸಿದ ಸಿರಿಮುಡಿಯನ್ನ ಏರಿಕೊಂಡು ಮುಖಕ್ಕೆ ಗಂಧಲೇಪನೆ ಮಾಡಿ ಬೆಳ್ಳಿಯ ಮುಗವನ್ನ ಕಟ್ಟಿ ಕೈಯಲ್ಲಿ ತೂಟೆ ಹಿಡಿದು ನೇಮ ಆಗುವಂಥದ್ದು. ಕೊಡಿಯಡಿಯ ಎದುರಿನಲ್ಲಿ ಒಲಸರಿ, ಅನಂತರ ಕೆರೆಗೆ ವಿಶೇಷ ದೀಪೋತ್ಸವ 5 ಸುತ್ತು ವಿವಿಧ ವಾದ್ಯಘೋಷದೊಂದಿಗೆ ವಿಜೃಂಭಣೆಯಿಂದ ನಡೆದು ಪ್ರಸಾದ ವಿತರಣೆಯಾಗಿ ನೇಮ ಮುಗಿದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಭಂಡಾರ ಇಳಿಯುವಂಥದ್ದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೊಣಾಜೆ ಬೀಡುವಿನ ಸತ್ಯನಾರಾಯಣ ಭಟ್, ಗಡಿ ಪ್ರಧಾನರಾದ ತಿಮ್ಮಯ್ಯ, ಕಾಜವಯಾನೆ ದಿವಾಕರ್ ಭಂಡಾರಿ, ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟ್ಟೋರಿ, ಕೋಶಾಧಿಕಾರಿ ಕರುಣಾಕರ್ ಖಾನ, ಲೇಖಕ ವಿಜಯ್ ಶೆಟ್ಟಿ ಮಂಜನಾಡಿ, ಸಂಚಾಲಕ ಪ್ರವೀಣ್ ಕುಮಾರ್ ಪಟ್ಟೋರಿ, ಶಿಕ್ಷಕರಾದ ಮೋಹನ್ ಶಿರ್ಲಾಲ್ ಮೊದಲಾದವರು ಉಪಸ್ಥಿತರಿದ್ದರು.
ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡದಲ್ಲಿ ಶ್ರೀ ದೈವಗಳ ಮುಗ ತಿರುವಾಲು ಭಂಡಾರದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಉಳ್ಳಾಲ್ತಿ ಅಮ್ಮನವರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಸಂಜೆ 7 ಗಂಟೆಗೆ ಗಣ್ಯರ ಉಪಸ್ಥಿತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಬಡಾಜೆಬೀಡು ಶ್ರೀ ಗೋಪಾಲಕೃಷ್ಣ ತಂತ್ರಿ ಅವರು ಆಶೀರ್ವಾದ ನೀಡಲಿದ್ದಾರೆ. ಇದೇ ಸಂದರ್ಭ ಮಂಜನಾಡಿ ಇವರು ಬರೆದಿರುವ ಪಟ್ಟೋರಿಯ ದೈವಗಳ ಕೃತಿಯ ಲೋಕಾರ್ಪಣೆಗೊಳ್ಳಲಿದೆ. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇವರಿಂದ ಕಲ್ಜಿಗದ ಮೈಕಾರೆ ಪಂಜುರ್ಲಿ ಭಕ್ತಿ ಪ್ರಧಾನ ನಾಟಕ ಜರಗಲಿದೆ. ಮಾರ್ಚ್ 18ರಂದು ಸೂರ್ಯೋದಯಕ್ಕಿಂತ ಮುಂಚೆ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡದಿಂದ ಭಂಡಾರ ಬರುವುದು. ನಂತರ ದೈವಗಳ ಭಂಡಾರಕ್ಕೆ ಶುದ್ಧಿ ಕಲಶ, ರಾಜಾಂಗಣ ಪ್ರವೇಶ ನಡೆಯಲಿದೆ. ಬೆಳಿಗ್ಗೆ 10:30ರಿಂದ ಧರ್ಮರಸರ ನೇಮ ನಡೆಯಲಿದೆ. ಸಂಜೆ 7 ಗಂಟೆಗೆ ವಿವಿಧ ಗಣ್ಯರ ಪಾಲ್ಗೊಳ್ಳುವಿಕೆಯಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಮಾನ್ಯದ ಶ್ರೀ ಶ್ರೀ ಪರಮಾನಂದ ಮೋಹನದಾಸ್ ಪರಮಹಂಸ ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡಲಿದ್ದಾರೆ.
ಬಳಿಕ ಅನ್ನ ಸಂತರ್ಪಣೆ ನಡೆದು ಅರಸು ದೇವಿಗಳ ನೇಮ, ನಂತರ ಶ್ರೀ ಉಳ್ಳಾಲ್ತಿ ಅಮ್ಮನವರ ನೇಮ, ಕೊಳಸರಿ ಕೆರೆದೀಪೋತ್ಸವ ನಡೆಯಲಿದೆ. ನಂತರ ಆರೋಗ್ಯ ಪ್ರಸಾದ ವಿತರಣೆ ನಡೆಯಲಿದೆ ಎಂದು ಈ ಸುದ್ದಿಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.